ವಚನಾನಂದ ಸ್ವಾಮೀಜಿಯವರು, ವೀರಶೈವ ಲಿಂಗಾಯತ ಪರ ಪಂಚಮಸಾಲಿ ಜಗದ್ಗುರು ಪೀಠ ಹರಿಹರ, ಶ್ರೀ ಶ್ರೀ ಜಗದ್ಗುರು ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿ, ಬೋವಿ ಗುರುಪೀಠ ಚಿತ್ರದುರ್ಗ, ಶ್ರೀ ಶ್ರೀ ಶಾಂತಮಲ್ಲಿಕಾರ್ಜುನ ಸ್ವಾಮೀಜಿ, ಶ್ರೀ ಸಾಲೂರು ಬ್ರಾಹ್ಮಣ ಮಠ ಮಲೆಮಹದೇಶ್ವರ ಬೆಟ್ಟ, ಶ್ರೀ ಶ್ರೀ ಆತ್ಮರಮ ಸ್ವಾಮೀಜಿ, ಜ್ಞಾನಯೋಗ ಆಶ್ರಮ ವಿಜಯಪುರ ಮತ್ತು ಗುರುದೇವ ಆಶ್ರಮ ಅಥಣಿ, ಶ್ರೀ ಶ್ರೀ ರಾಜಶೇಖರಾನಂದ ಸ್ವಾಮೀಜಿ, ವಜ್ರದೇಹಿ ಮಠ ಗುರುಪುರ ಮಂಗಳೂರು, ಸ್ವಸ್ತಿ ಶ್ರೀ ಧರ್ಮಸೇನ ಭಟ್ಟಾರಕ ಪಟ್ಟಾಚಾರ್ಯ ಮಹಾಸ್ವಾಮೀಜಿಯವರು, ದಿಗಂಬರ ಜೈನ ಮಠ ವರೂರ್ ಹಾಗೂ ಸ್ವಸ್ತಿ ಶ್ರೀ ಸೌರಭಸೇನ ಭಟ್ಟಾರಕ ಪಟ್ಟಾಚಾರ್ಯ ಮಹಾಸ್ವಾಮೀಜಿ, ಚಿದಾರ ಮಠ ರಾಜಸ್ಥಾನ. ಇವರ ಒಂದು ನಿಯೋಗವು ನಮ್ಮ ಗೃಹ ಮಂತ್ರಿಗಳಾಗಿರ್ತಕ್ಕಂತಹ ಆನರಬಲ್ ಹೋಮ್ ಮಿನಿಸ್ಟರ್ ಅವರನ್ನ ಭೇಟಿಯಾಗಲಿಕ್ಕೆ ನಿಯೋಗವನ್ನ ಗುಂದರ್ನಂದಿ ಮಹಾರಾಜರ ಒಂದು ನೇತೃತ್ವದಲ್ಲಿ ಅಥವಾ ಮಾರ್ಗದರ್ಶನದ ಮೂಲಕ ಕಳಿಸಿಕೊಡಲಾಗಿತ್ತು. ಈ ಎಲ್ಲ ಪೀಠಾಧೀಶರು ಕೂಡ ಸನಾತನ ಸಂತ ನಿಯೋಗವನ್ನು ಪ್ರತಿನಿಧಿಸಿದ್ರು. ನಿನ್ನೆ ಎಂಟು ಗಂಟೆ ಸುಮಾರು ಅಮಿತ್ ಶಾಜಿ ಅವರ ಜೊತೆಗೆ ಒಂದು ಮೀಟಿಂಗ್ ಆಗಿದೆ. ಅದರಲ್ಲಿ ನಡೆದಿರ್ತಕ್ಕಂತಹ ಕಾರ್ಯಕ್ಷಮತೆಗಳನ್ನ ಆಚಾರ್ಯ ಶ್ರೀ ಗುಣಧರನಂದಿ ಮಹಾರಾಜರು ತಮ್ಮ ಮುಂದೆ ವ್ಯಕ್ತಪಡಿಸಲಂತ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ.
ತುಂಬ ಸಂತೋಷ ತಂದಿದೆ, ತುಂಬ ಆನಂದ ತಂದಿದೆ. ಕೇಂದ್ರೀಯ ಗೃಹ ಮಂತ್ರಿ ಅಮಿತ್ ಶಹಾಜಿಯವರಿಗೆ ಭೇಟಿ ಸುಮಾರು ನಲವತ್ತ ಎಂಟು ಮಿನಿಟ್ ಭೇಟಿ ಚರ್ಚೆ ಆಗಿದೆ. ಅನೇಕ ಸಂದರ್ಭ, ಅನೇಕ ವಿಚಾರ, ಅನೇಕ ಇದ್ದಂಥ ವಿದ್ಯಮಾನ ಪರಿಸ್ಥಿತಿದ ಅವಲೋಕನ ಅವರು ಮಾಡಿದ್ರ. ಈ ನಿಯೋಗದ ಒಯ್ಯೋದ ಉದ್ದೇಶ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಬದುಕುತ್ತಾ ಅಂತ ಅನೇಕ ಪ್ರಾಚೀನ ಮಂದಿರ, ಮಠ, ಸಂಸ್ಥಾ ಸಂಸ್ಥಾನಗಳ ಮೇಲೆ ನಾಸ್ತಿಕರ ದಾಳಿ, ಅನೇಕ ವಿರೋಧಿಗಳ ಚಟುವಟಿಕೆ, ಷಡ್ಯಂತ್ರ ಈಗ ಆಗ್ತಾ ಬಂದಿದೆ. ಮುಂದೆ ಆಗಬಾರದು ಅಂತೇಳಿ ಒಂದು ಹೊಸ ಕಾನೂನ ರೂಪಿಸಬೇಕಂತೇಳಿ ನಾವು ಆತ್ಮೀಯ ನಿವೇದನೆ ಮಾಡ್ಕೊ ಹೋಗಿದ್ದು. ಯಾಕಂದ್ರೆ ಭಾರತೀಯ ಸಂಸ್ಕೃತಿಯಲ್ಲಿ ಇದು ಒಂದು ಧರೋಹರ, ಪ್ರಾಚೀನ ಒಂದು ಸಂಸ್ಕೃತಿ, ನಮ್ಮ ಭಾರತದ ಗೌರವ. ಆ ಗೌರವ ಷಡ್ಯಂತ್ರ ಮೂಲಕ ಹಾಳಾಗಬಾರ್ದ, ನಾಶ ಆಗಬಾರ್ದ. ಅನೇಕ ಸ ನಮ್ಮ ಹಿರಿಯರ, ನಮ್ಮ ಇದ್ದಂಥ ಋಷಿಗಳ, ಮುನಿಗಳ, ಯತಿಗಳ, ಶ್ರೇಷ್ಠಿಗಳ ಕಟ್ಟಿದಂಥ ಒಂದು ಇತಿಹಾಸ ಇದೆ. ಅದ ಮುರಿದು ಬೀಳಬಾರ್ದ, ಅಜರಾಮರ ಸಾವಿರಾರು ವರ್ಷ ತನಕ ಬದುಕಬೇಕಂತೇಳಿ ಒಂದು ಆತ್ಮೀಯ ಉಳಿಸೋ ಸಲುವಾಗಿ ಹೊಸ ಕಾನೂನನ್ನು ರೂಪಿಸ್ತೇವೆ ಅಂತೇಳಿ ನಮ್ಮ ಆಶ್ವಾಸನ ಕೊಟ್ರ ತುಂಬಾ ಸಂತೋಷ ಮತ್ತು ಧನ್ಯವಾದ ಹೇಳ ಬಯಸುತ್ತೇನೆ. ಅದೇ ರೀತಿಯಲ್ಲಿ ಮತ್ತೊಂದು ಪಾಯಿಂಟವನ್ನು ನಾವು ಕೇಳಿ ನಾವು ಅವ್ರ ಕಡೆ ಬೇಡ್ಕೊಂಡು, ಈ ಯೂಟ್ಯೂಬರ್ಸ್ ಇದಾರಲ್ಲ, ಈ ಸೋಷಿಯಲ್ ಮೀಡಿಯಾ ಏನಿದೆಯಲ್ಲ, ಈ ಸೋಷಿಯಲ್ ಮೀಡಿಯಾ ಕೆಲವು ಜನ ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದಾರ, ಕೆಲವು ಬಹಳ ಕೆಟ್ಟ ಶಬ್ದದಿಂದ ಅಪ್ರಚಾರ, ಯಾವ ಸಮಯದಲ್ಲಿ ಯಾರ್ದು ಏನ ಚೀರಹರಣ ಮಾಡ್ತಾರೋ ಗೊತ್ತಿಲ್ಲ, ಅವ್ರ ಬುನಿಯಾದಿ ಇಲ್ಲ, ಅವ್ರ ಇದ್ದಂಥ ಒಂದು ಆಧಾರ ಇಲ್ಲ, ಅಂತ ಏನ್ ಸೋಷಿಯಲ್ ಮೀಡಿಯಾ ಇದೆಯಲ್ಲ, ಇದಕ್ಕೊಂದು ಫೇರ್ ವರ್ಕ್ ಆಗ್ಬೇಕಾ. ಇದಕ್ಕೊಂದು ಯಾವ್ದಾದ್ರ ಸುಳ್ಳ ಅಸತ್ಯ ಆರೋಪ ಷಡ್ಯಂತ್ರದ ಏನಾದ್ರೂ ಯೂಟ್ಯೂಬ್ದಲ್ಲಿ ಪ್ರಸಾರಣ ಆಗ್ತಾ ಇದ್ರೆ ಅದು ಕಡಿವಾಣ ಆಗ್ಬೇಕಂತೇಳಿ ನಾವೊಂದು ಆತ್ಮೀಯ ನಿವೇದನೆ ಮಾಡಿದಾಗ ಮತ್ತು ಅದು ಇಪ್ಪತ್ನಾಲ್ಕು ತಾಸಿನಾಗ ಅದನ್ನ ತೆಗೆದು ಬಿಡ್ಬೇಕ. ಈ ಯಾರಾದ್ರೂ ಒಂದ ಒಂದ ಧರ್ಮ ಅಲ್ಲ, ಯಾವ ಧರ್ಮ ಯಾವ ಧರ್ಮ ಯಾರ ಆರೋಪ ಆಯ್ತಾ, ಯಾರೋ ಒಂದು ಮನುಷ್ಯನ ಮ್ಯಾಗ ಯಾವ್ದೋ ಒಂದು ಆರೋಪ ಮಾಡಿದ, ಯಾರೋ ಒಂದು ಜಗಳ ಆಯ್ತಾ, ಜಂಜಾಟ ಆಯ್ತಾ, ಯಾರೋ ಒಂದು ಆ, ಸಂಘರ್ಷ ಆಯ್ತಾ, ಒಂದು ವಿಡಿಯೋ ಮಾಡೋದೈತಿ, ಬಿಟ್ಟು ಬಿಡೋದೈತಿ. ಈ ರೀತಿಯಲ್ಲಿ ಬಿಟ್ಟಾಗ ಒಬ್ಬರು ಜೀವನ ಹರಣ ಆಗ್ತೈತಿ, ಒಂದು ಮಾನ ಹರಿಯಾದ ಆಗ್ತೈತಿ. ಆ ಮಾನ ಹರಿಯಾದಾಗ ಒಂದು ಕಡಿವಾಣ ಹಾಕಬೇಕ. ಆ ಸುಳ್ಳು ಸಾಬೀತಾದ್ರೆ ಇಪ್ಪತ್ನಾಲ್ಕು ತಾಸಿನಾಗ ಅದನ್ನ ಪೂರ್ಣತಃ ಸೋಷಿಯಲ್ ಮೀಡಿಯಾದಿಂದ ಔಟ್ ಆಗ್ಬೇಕಂತೇಳಿ ಒಂದು ಭಾವನಾ ಬೇಡ್ಕೊಂಡಾಗ ಆತದಲ್ಲಿ ಗಹನ ಚಿಂತನೆ ಮಾಡ್ತಾ ಇದ್ದಾವ. ಮತ್ತು ಕೆಲವು ಸಮಯದಲ್ಲಿ ಅದನ್ನ ಶುದ್ಧ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಫ್ರೇಮಾಯ್ಟ್ ಮಾಡಿ ಆ ಸೋಷಿಯಲ್ ಮೀಡಿಯಾಗ ಕಡಿವಾಣ ಹಾಕುವಂತಾದ ಒಂದು ಕಾನೂನು ತರ್ತೇವೆ ಅಂತೇಳಿ ಒಂದು ಅವರ ನಮ್ಗೆ ಆಶ್ವಾಸನವನ್ನು ನೀಡಿದ. ಆಮೇಲೆ ಮತ್ತೊಂದು ಇದ್ದಂತ ಏನಿದೆ, ಸಾಧು ಸಂತರ ಮೇಲೆ ಕಂಟಿನ್ಯೂ ನಿತ್ಯ ನಿರಂತರ ದಾಳಿ ಆಗ್ತಾ ಇದೆ. ಹಿಂದಿನ ಸಮಯದಲ್ಲಿ ಪಾಲಘರದಲ್ಲಿ ಆಯ್ತಾ, Karnataka ದಲ್ಲಿ ನಮ್ಮ ಕಾಮಕುಮಾರ್ ಮುನಿಗಳದ ಮೇಲೆ ಹತ್ಯೆ ಆಯ್ತಾ, ಅದೇ ರೀತಿಯಲ್ಲಿ ಮಧ್ಯಪ್ರದೇಶದಲ್ಲಿ ಜೈ ಮ್ಯಾಗ ತಾವು ಸುರಕ್ಷಾ, ಸಾಧು ಸನ್ಯಾಸಿಗಳು ಸುರಕ್ಷಾ ನೀಡಬೇಕ. ಕೇಂದ್ರ ಗೌರ್ಮೆಂಟ್ದಿಂದ ಸಾಧುಗಳ ಅಂದ್ರೆ ನಮ್ಮ ಭಾರತೀಯ ಸಂಸ್ಕೃತಿ, ಭಾರತೀಯ ಸಂಸ್ಕೃತಿದಲ್ಲಿ ಸಾಧುಗಳದ ಸಾಕಷ್ಟು ಯೋಗದಾನ ಇದೆ, ಸಾಧುಗಳ ಸಾಕಷ್ಟು ಶ್ರಮ ಇದೆ. ನಮ್ಮ ಭಾರತ ಕಟ್ಟು ಸಲುವಾಗಿ, ಭಾರತದ ಅಭಿವೃದ್ಧಿ ಸಲುವಾಗಿ ಹ್ಯಾಗ ಒಂದ ಅನೇಕ ಮಹಾಪುರುಷರು ಇದರ ಅದರ ಎರಡನೇ ಭಾಗ ಅಂದ್ರೆ ನಮ್ಮ ಸಾಧು ಸಂತರ. ಆ ಸಾಧು ಸಂತರದ ಇದ್ದಂತ ಸಹಕಾರ ತುಂಬಾ ಇದೆ. ಅವ್ರು ಯಾವ ಪ್ರಕಾರ ಅಪ್ರಚಾರ ಆಗಬಾರ್ದ, ಅವರು ಸುರಕ್ಷಾ ಕೊಡ್ಬೇಕಾದಾಗ ಅವ್ರು ಒಪ್ಕೊಂಡ್ರೆ ಏನ್ ತೊಂದರೆ ಇಲ್ಲ. ಇದ್ರ ಬಗ್ಗೆ ನಾವು ಒಳ್ಳೆ ರೀತಿಯಲ್ಲೇ ನಿಮಗ ಸಾಧು ಸಂತರ ಮ್ಯಾಗ ಯಾವ ಪ್ರಕಾರ ತೊಂದರೆ ಬರುಲ್ದಂಗ ನಾವು ನೋಡ್ಕೋತೇವೆ ಅಂತೇಳಿ ಒಂದು ಆಶ್ವಾಸನ ಕೊಟ್ರ. ಸ್ಥಳ ಧರ್ಮಸ್ಥಳದಾಗೆ ಮಾತು ಕೊಟ್ಟಾಗ ಧರ್ಮಸ್ಥಳದ ಸಂದರ್ಭದಲ್ಲಿ ಹಿಂಗ ಷಡ್ಯಂತ್ರ ಆಗ್ತಾ ಇದೆ, ಹಿಂಗ ಅವ್ರ ಮೇಲೆ ಆರೋಪ ಆಗಿದೆ. ಈ ರೀತಿಯಲ್ಲೇ ನಮ್ಮ ಭಾರತ ದೇಶದಾಗ ಇಂಥ ಷಡ್ಯಂತ್ರ ದೇಶದಲ್ಲಿ ಎಲ್ಲಿ ಆಗಿಲ್ಲ. ಯಾಕಂದ್ರೆ ಮಹಾಭಾರತ ಕಾಲದಲ್ಲಿ ಹಂಗ ಲಾಕ್ಷಾಗ್ರಹ ಆಗಿ ಒಂದ ಪಾಂಡವರನ್ನ ಸುಡುವಂತ ಪ್ರಯತ್ನ ಮಾಡ್ರು. ಇಲ್ಲಿ ಇದ್ದಂತ ನಮ್ಮ ಮಂಜುನಾಥ್ ಅಂತ ದೇವಸ್ಥಾನ ರಕ್ಷಕರಾಗ್ಲಿ, ಪೂಜಕರಾಗ್ಲಿ, ಅವರ ಇದ್ದಂತ ನಂಬಿ ಭಕ್ತರಾಗ್ಲಿ, ಅವ್ರ ಭಕ್ತರ ಭಾವನಾವನ್ನು ಸುಡುವಂತ ಪ್ರಯತ್ನ ಆಗಿದೆ. ಅದ್ರ ಬಗ್ಗೆ ತುಂಬಾ ಅವ್ರಿಗೆ ನಾವು ತಿಳಿಸಿ ಹೇಳಿದಾಗ ಅವ್ರಂದ್ರು, ನಂಗೆ ಗಮನಕ್ಕಿದೆ, ನಾನು ನೋಡ್ತಾ ಇದ್ದೇನೆ, ಸರ್ಕಾರ ಕಡೆ ನಾನು ಮೊದಲ ಈಗ ಎರಡು ಸಪೆ ರಿಪೋರ್ಟ್ ತರಿಸ್ಕೊಂಡಿದ್ದೇನೆ. ಆಲ್ರೆಡಿ ನಮ್ಮ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ನಾನು ರಿಪೋರ್ಟ್ ತರಿಸ್ಕೊಂಡಿದ್ದೇನೆ. ಒಳ್ಳೆ ರೀತಿಯಲ್ಲಿ ನಾನು ನೋಡ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಎಂಟನೇ ತಾರೀಕ ವೀರೇಂದ್ರ ಹೆಗ್ಗಡೆಯವರನ್ನು ಭೇಟಿ ಮಾಡ್ತೇನೆ, ಕರೆಸಿದ್ದೇನೆ. ಮತ್ತು ಅದ್ರ ಬಗ್ಗೆ ಒಳ್ಳೆ ರೀತಿಯಲ್ಲಿ ಒಂದು ತೀರ್ಮಾನ ತಗೋತೇನೆ. ಯಾವ ಪ್ರಕಾರ ನೀವು ಭಯ ಪಡ್ಕೋಬೇಡ್ರಿ, ಯಾವ ಪ್ರಕಾರ ನೀವು ಧೈರ್ಯ ಕೊಡ್ಕೋಬೇಡ್ರಿ, ನಿಮ್ಮ ಜೊತೆಗೆ ನವ ಇದಾವು. ನೀವು ರಾತ್ರಿ ಹನ್ನೆರಡು ಗಂಟೆಗೆ ನಮ್ಗೆ ಫೋನ್ ಮಾಡ್ರಿ, ನಾವು ನಿಮ್ಮ ಸೇವಾದಾಗ ನಿಮ್ಮ ಇದ್ದಂಥ ನಿಮ್ಮ ಹೇಳಿದಾಗ ಆಶೀರ್ವಾದ ನಾವು ತಗೋತೇವೆ ಅಂತೇಳಿ ಒಂದು ಅಭಯ ವಸ್ತ್ರವನ್ನು ನೀಡಿದ್ದಾರೆ. ಅಭಯ ಹಸ್ತ ನೀಡಿದ ನಂತರ ಮತ್ತೊಂದೇನು ಹೇಳ್ತಾ ಇದ್ದಾರೆ ಅವರ, ಇದ್ದಂಥ ಈ ಎಂಟನೇ ತಾರೀಕ ಎಂಟನೇ ತಾರೀಕ ಒಂದು ಮೀಟಿಂಗ್ ಕರೆದ ಆ ಕೇಂದ್ರದಿಂದ ಏನು ಮಾಡಬೇಕು ಏನು ಬೇಡ, ಯಾಕಂದ್ರೆ ಎಸ್ ಐ ಟಿಗೆ ಅವ್ರೇನು ವಿರೋಧ ಮಾಡಿಲ್ಲ, ಎಸ್ I T ನಡೀತಾ ಆ ಜಗದ ನಡೀಲಿ, ಅದಕ್ಕೇನು ತೊಂದರೆ ಇಲ್ಲ ಅಂತೇಳಿ ಒಂದು ಭಾವನಾವನ್ನು ವ್ಯಕ್ತಪಡಿಸಿದ್ದಾರೆ. ಹತ್ತನೇ ತಾರೀಕ ನಾವೆಲ್ಲ ಸಾಧು ಸಂತರ ಮಹಾತ್ಮಗಳ ಇದ್ದಂಥ ಧರ್ಮಸ್ಥಳ ನಾವು ಹೋಗ್ತಾ ಇದ್ದಾವ. ಆ ಧರ್ಮಸ್ಥಳದಲ್ಲಿ ಹೋಗಿ ಶಿವನ ಮಹಾ ಅರ್ಚನಾ ಮಾಡಿ ಇದೇನು ವಾತಾವರಣ ಆಗಿದೆ, ಇದೇನು ವಾತಾವರಣ ಕೆಟ್ಟಿದೆ, ಅದಕ್ಕೊಂದು ವಿಘ್ನ ಇದೆ, ಆ ವಿಘ್ನ ದೂರ ಆಗಲಿ, ಸಂಕಟ ವಿಮೋಚನೆ ಆಗಲಿ. ಮಹಾ ಆರತಿ ಮಹಾ ಅಭಿಷೇಕ ಹತ್ತನೇ ತಾರೀಕು ಅನೇಕ ಸಂತರಿಂದ ಅನ್ನ ಮಾಡಿ ಮತ್ತು ವೀರೇಂದ್ರ ಹೆಗ್ಗಡೆ ಅವರಿಗೆ ಒಂದು ಆಶೀರ್ವಾದ ನೀಡುವಂಥ ಒಂದು ಮಹಾನ ಪಾದಯಾತ್ರೆ, ಇದು ಧರ್ಮಯಾತ್ರೆ ಹತ್ತನೇ ತಾರೀಕು ಹಮ್ಮಿಕೊಂಡವು. ಪ್ರತಿಯೊಂದು ತಾಲೂಕಾದಿಂದ ಅನೇಕ ಸಾಧು ಸಂತರ ಮಹಾತ್ಮಗಳ, ಶ್ರಾವಕರೆಲ್ಲ ಸಾಧು ಸಂತ ಮಹಾತ್ಮಗಳು ಹೋಗಿ ಆ ಮಹಾ ಆರತಿ, ಮಹಾಪೂಜೆ ಮತ್ತು ಮಹಾ ಆಶೀರ್ವಾದ ನೀಡುವಂಥ ಒಂದು ನಮ್ಮದು ಪ್ಲ್ಯಾನಿಂಗ್ ಆಗಿದೆ. ಈ ರೀತಿಯಲ್ಲಿ ಒಂದು ಬೆಳವಣಿಗೆ ಆಗಿದೆ. ಮತ್ತು ದೇವರದಲ್ಲಿ ಪ್ರಾರ್ಥನಾ ಸಲ್ಲಿಸ್ತೇವೆ, ಇದ್ದಂಥ ಈ ಸಂಕಷ್ಟ ಬೇಗನೆ ಮುಕ್ತಾಯ ಆಗಲ್ಯ, ಬೇಗನೆ ಒಳ್ಳೆ ಆಗಲ್ಯ, ಧಾರ್ಮಿಕ ವಾತಾವರಣ, ಶಾಂತಿ ವಾತಾವರಣ ನಮ್ಮ ರಾಜ್ಯದಲ್ಲಿ ನಮ್ಮಿದ್ದಂಥ Karnataka ದಲ್ಲಿ ಬರಲಿ ಅಂತೇಳಿ ದೇವರದಲ್ಲಿ ಪ್ರಾರ್ಥನಾ ಸಲ್ಲಿಸ್ತೇನೆ. ಮತ್ತು ಈ ಯಾತ್ರಾ ನಮಗೆ ತುಂಬ ಸಂತೋಷ ತಂದಿದೆ. ದಿಲ್ಲಿ ಯಾತ್ರಾ ನಮಗೆ ತುಂಬ ಖುಷಿ ತಂದಿದೆ, ತುಂಬ ಆನಂದ ತಂದಿದೆ. ಮತ್ತೊಂದು ಮಹತ್ವದಂತಲ್ಲ, ಅದರ ಜೊತೆಗೆ ನಲವತ್ತು ನಿಮಿಷ ಆದ ಮಂದಿರ ಮ್ಯಾಗ ಆರೋಪ ಮಾಡ್ರಿ, ಮಂದಿರ ಧ್ವಂಸ ಆಗಲಿ, ಮಂದಿರ ಮ್ಯಾಗ ಆರೋಪ ಆಗಲಿ, ಅದು ಅಸ್ಸು ಅವ್ರು ಯಾರಾದ್ರೂ ಇಂಥ ಷಡ್ಯಂತ್ರಕಾರಿದಾರ ಮ್ಯಾಗ ಅವ್ರ ಅವ್ರ ಮ್ಯಾಗ ಧಾರ್ಮಿಕ ತೇಜೋ ಅವಧಿ ಯಾರು ಮಾಡ್ತಾರ ಅಂಥವ್ರ ಮ್ಯಾಗ ಖಡಕ್ ಕಾನೂನು ತರಬೇಕು. ಯಾವ ಧರ್ಮ ಆಗಲಿ, ಎಲ್ಲ ಧರ್ಮ ಮ್ಯಾಗ ಹಳಿ ಧರ್ಮ ಸಂಸ್ಕೃತಿನ ಉಳಿಸೋ ಸಲುವಾಗಿ ಅದ್ರೇನ ಅದನ್ನ ನಾಶ ಮಾಡುವಂಥ ಯಾರ ಜನ ಇದ್ದಾರ ಅವ್ರ ಅಟ್ರಾಸಿಟಿ ಏನು ಕಾನೂನು ಇದೆಯಲ್ಲ ಅಂಥ ಕಾನೂನು ತರಬೇಕಂತ ನಾವು ಆಗ್ರಹ ಮಾಡಿದ್ವು. ಅದಕ್ಕೆ ಬಗ್ಗೆ ಅವ್ರು ಹೇಳಿದ್ರು, ನಾವು ಪೂರ್ಣತಃ ನಿಮ್ಮ ಬಗ್ಗೆ ನಿಮ್ಮ ಮಾತಿಗೆ ಸಹಮತ ಇದಾವ, ಮುಂದಿನ ದಿನಮಾನಲ್ಲೇ ಅಂಥ ಕಾನೂನು ತರುವಂಥ ವ್ಯವಸ್ಥೆ ಮಾಡ್ತಾ ಇದಾವ ಅಂತಂದ್ರು. ಮಿಂಟ ಅವ್ರ ಜೊತೆಗೆ ಮಿನಿಷ ಮೀಟಿಂಗ್ ಆಗಿದೆ. ಅವರು ಶುದ್ಧ ವರದಿ ಕೊಡ್ಸ ಅವ್ರು ಸ್ವತಃ ನಮ್ಮ ಜೊತೆಗೆ ಅಮಿತ್ ಶಾ ಜೊತೆಗೆ ಸುದ್ದ ಅವರಿದ್ದರು. ಪ್ರಶ್ನೆ ಸುದ್ದ ಅವರು ನಮ್ಮ ಜೊತೆಗೆ ಮೀಟಿಂಗ್ ಮಾಡ್ರ. ಆಮೇಲೆ ನಮ್ಮ ಪ್ರಹ್ಲಾದ್ ಜೋಶಿ ಸುದ್ದ ಅವರು ಅಲ್ಲಿದ್ದರು. ಇವು ಪ್ರಹ್ಲಾದ್ ಜೋಶಿ ಜೊತೆಗೆ ಬಿ ಪೃಥಕ್ವಾಗಿ ಒಂದು ಐವತ್ತು ನಿಮಿಷ ಮೀಟಿಂಗ್ ಆಗಿದೆ. ಸುಮಾರು ಒಂಬತ್ತು ಗಂಟೆಗೆ ಪ ನಮ್ಮ ಅಮಿತ್ ಶಾ ಜೊತೆಗೆ ಮೀಟಿಂಗ್ ಆದ ನಂತರ ಎಂಟು ಹಿಡ್ಕೊಂಡು ಒಂಬತ್ತಕ್ಕ ಎಂಟು ಹಿಡ್ಕೊಂಡು ಒಂಬತ್ತಕ್ಕ ಅಮಿತ್ ಶಾ ಜೊತೆಗೆ ಮೀಟಿಂಗ್ ಆಯ್ತಾ. ಆಮೇಲೆ ನಮ್ಮ ಇದ್ದಂಥ ಪ್ರಹ್ಲಾದ್ ಜೋಶಿ ಜೊತೆಗೆ ರಾತ್ರಿ ಹತ್ತು ಹಿಡ್ಕೊಂಡು ಹನ್ನೊಂದು ಹನ್ನೊಂದು ಗಂಟೆವರೆಗೆ ಮೀಟಿಂಗ್ ಆಯ್ತಾ. ಒಳ್ಳೆ ಮೀಟಿಂಗ್ ಆಗಿ ಒಳ್ಳೆ ರೀತಿಯಲ್ಲಿ ನಮಗೆ ಆನಂದ ತಂದಿದೆ ಅಂತ ಹೇಳಿ ಬಯಸುತ್ತೇನೆ.
ಏನ ವಿಘ್ನ ಬಂದ್ರೆ ಎಲ್ಲದಕ್ಕಿಂತ ಪ್ರಪ್ರಥಮವಾಗಿ ಧ್ವನಿ ಎತ್ತೋರಂದ್ರೆ ಪರಮ ಪೂಜ್ಯ ಆಚಾರ್ಯ ಗುಂದನಂದಿಯವರು. ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ಮೇಲೆ ಅಥವಾ ಧರ್ಮಸ್ಥಳ ಅಪಾದನೆ ಬಂದ ಮೇಲೆ ಬಹಳಷ್ಟು ಜನ ಯಾರೂ ಧ್ವನಿ ಎತ್ತಲಾರದ ಸಂದರ್ಭದಲ್ಲಿ ಪೂಜ್ಯರು ತಮ್ಮ ಪೀಠ ತ್ಯಾಗ ಮಾಡ್ತೇನೆ, ಏನಾರ ಅಂತ ವಿಷಯ ಏನಾರ ಬಂತಂದ್ರೆ ಪೀಠ ತ್ಯಾಗ ಮಾಡ್ತೇನೆ ಅಂತ ಏಕೈಕ ಮಹಾಸ್ವಾಮೀಜಿ ಪೂಜ್ಯರು ಹೇಳಿದರು. ಇವತ್ತು ಎಂದೂ ಅವರು ತನಿಖೆ ಆಗಲಿ ಎಸ್ ಐ ಟಿ ವಿರೋಧ ಮಾಡಿಲ್ಲ, ಎಸ್ ಐ ಟಿಗೆ ಸ್ವಾಗತ ಮಾಡುತ್ತಾ ಸಾಧು ಸಂತರಾಗಲಿ ಅಥವಾ ಯಾರದೇ ಚಾರಿತ್ರ್ಯಹರಣ ಮಾಡುವಂಥ ಕೆಲಸ ಆಗಬಾರ್ದು ಅಂತೇಳಿ ಸರ್ಕಾರಕ್ಕೆ ಮತ್ತು ಎಲ್ಲ ಪ್ರತಿಭಟನಾಕಾರರಿಗೆ ಎಚ್ಚರಿಕೆ ನೀಡಿದ್ದಾರೆ. ಇವತ್ತು ಸತ್ಯಾಂಶ ಹೊರ ಬರ್ತಾ ಇದೆ. ಯಾವುದೇ ಸಂಘ ಸಂಸ್ಥೆ ಆಗಲಿ ಸಾಧು ಸಂತರು ಒಳ್ಳೆ ಕೆಲಸ ಮಾಡಿದರೆ ಸರ್ಕಾರದ ಕರ್ತವ್ಯ ಆಗ್ತದೆ. ಆ ಸಂಸ್ಕೃತಿ, ಆ ಪರಂಪರೆ, ಆ ಮಾಡುವಂಥ ಸೇವಾ ಕಾರ್ಯಕ್ಕೆ ಯಾವಾಗಲೂ ಜಾತ್ಯತೀತವಾಗಿ ಸರ್ಕಾರ ರಕ್ಷಣೆ ನೀಡಬೇಕಾಗ್ತದೆ. ಇವತ್ತು ಯೂಟ್ಯೂಬ್ ಹೆಸರಿನ ಮೇಲೆ, ವಾಕ್ಯ ಸ್ವಾತಂತ್ರ್ಯ ಮೇಲೆ ತಾವು ಏನಾರು ಮಾಡಕ್ ಹೋದ್ರೆ ಸರ್ಕಾರ ಅದ್ರ ಬಗ್ಗೆ ನಿಗಾ ಇಟ್ಟು ಯಾವ್ದಾರ ಕಠಿಣ ಕ್ರಮ ತರಲಿ ಅಂದ್ರೆ ಬಹಳಷ್ಟು ಮಾನಸಿಕ ಕುಗ್ಗಿ ಹೋಗ್ತಾರೆ. ಒಂದು ಅಪಾದನೆ ಅಪವಾದ ಬಂದ್ರೆ ಮಾನಸಿಕ ಕುಗ್ಗಿ ಹೋಗ್ತಾರೆ. ಸರ್ಕಾರ ಅದ್ರ ಬಗ್ಗೆನೂ ಒಂದು ವಿಚಾರಧಾರೆ ಮಾಡಿ ಯಾರು ಬೇಕಾದವರು ಘೋಡ ಲಗಾಮ್ ಬೇಕಾದ ಮಾಡುವಂಥ ಸ್ಥಿತಿ ಇವತ್ತು ದೇಶದಲ್ಲಿ ನಿರ್ಮಾಣ ಆಗಿದೆ. ಅದಕ್ಕೆ ಒಂದು ಚೆಕ್ ಬಂದಿ ತರಬೇಕಂತ ತಮ್ಮ ಮುಖಾಂತರ ವಿನಂತಿ ಮಾಡ್ತೇನೆ. ಇವತ್ತು ಪೂರಾ Karnataka ದ ಆರು ಕೋಟಿ ಕನ್ನಡಿಗರು ವೀರೇಂದ್ರ ಹೆಗ್ಗಡೆ ಅವರು ಪೂಜ್ಯರು ನಶಾ ಮುಕ್ತಿ ಕೆಲಸ ಮಾಡಿದ್ದಾರೆ, ಬಡವರ ಉದ್ಧಾರಕ್ಕಾಗಿ ಅನೇಕ ಕೆಲಸ ಮಾಡಿದ್ದಾರೆ, ಜಾತ್ಯತೀತ ತಳಹದಿ ಮೇಲೆ ಮಾಡಿದ್ದಾರೆ. ಮತ್ತು ಅವ್ರದ್ದು ಯಾವುದೇ ಶಿಕ್ಷಣ ಸಂಸ್ಥೆ ಆಗಲಿ, ಎಸ್ ಡಿ ಎಂ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಶಿಕ್ಷಣ ಸಮಿತಿ ಅಂತ ಹೇಳಿ ಮಾಡ್ತಾ ಇದ್ದಾರೆ. ಅನ್ನೋ ಅರ್ಥ ಸಂಪೂರ್ಣ ಕನ್ನಡಿಗರಿಗಾಗಿ ಯಾವ್ದರ ಒಳ್ಳೆಯ ಉದ್ಯೋಗ ಅವಕಾಶ, ಪ್ರಸಾದ ನಿಲಯ, ಸುಖ ಶಾಂತಿ ಕೊಡುವಂತ ಯಾವ್ದರ ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರ ಆದ್ರೆ ಸನ್ಮಾನ್ಯ ವೀರೇಂದ್ರ ಹೆಗ್ಗಡೆ ಮಾಡ್ತಾರೆ. ಆದ ಕಾರಣ ಪೂಜ್ಯರು ಅವ್ರ ಬಗ್ಗೆ ಪ್ರಪ್ರಥಮವಾಗಿ ಅವ್ರ ಧ್ವನಿ ಎತ್ತಿದ ಮೇಲೆ Karnataka ದಲ್ಲಿ ಎಲ್ಲರೂ ಧೈರ್ಯ ಧೈರ್ಯ ತುಂಬುವಂತ ಕೆಲಸ ಮಾಡಿದ್ದಾರೆ. ಇಂದಿನ ಈ ಪತ್ರಿಕಾಗೋಷ್ಠಿಗೆ ತಾವು ಬಹಳ ದೂರದ ಹುಬ್ಬಳ್ಳಿಯಿಂದ ಹೊರಗಡೆ ಬಂದು ಪೂಜ್ಯರ ಅಮಿತ್ ಶಾ ಅವರು ಭೇಟಿ ಹೋಗುವಂಥ ವಿಷಯ ಆಗಲಿ ಅಥವಾ ಈವರೆಗಿನ ಸಂಪೂರ್ಣ ವಿವರ ಕೊಟ್ಟಿದ್ದಾರೆ. ತಾವು ಬಂದು ಪ್ರತಿ ಹಂತದಲ್ಲಿ ಶ್ರೀಮಠದ ಎಲ್ಲ ಕಾರ್ಯಕ್ರಮಗಳಲ್ಲಿ ತಾವು ಸಹಾಯ ಸಹಕಾರ ನೀಡ್ತಾ ಬಂದಿರಿ. ತಮಗೆ ಈ ಕ್ಷೇತ್ರ ಪರವಾಗಿ ತಮ್ಮೆಲ್ಲರಿಗೂ ಅನಂತ ಮುಕ್ತ ಮನಸ್ಸಿಂದ ಹಾರ್ದಿಕ ಧನ್ಯವಾದಗಳು.